ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ವಿಧಾನ ಪರಿಷತ್ತಲ್ಲಿ ನಡೆದಿರುವಂತಹ ಗಲಾಟೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸಿ ಟಿ ರವಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಕೆಟ್ಟ ಪದ ಬಳಸಿದ್ದಾರೆ ಅನ್ನೋದು ದೊಡ್ಡ ಇಶ್ಯೂ ಆಗಿ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡುವಾಗ ಎಲ್ಲ ನಿಯಮಗಳನ್ನು ಪೊಲೀಸರು ಗಾಳಿಗೆ ತೂರಿದ್ರು ಅನ್ನೋದು ಸಾರಾಸಗಟಾಗಿ ನಾವು ಒಪ್ಪಬೇಕು. ಯಾರೇ ಏನೇ ತಪ್ಪು ಮಾಡಲಿ ಅದಕ್ಕೆ ಒಂದು ನಿಯಮ ಅಂತ ಇದೆ. ಅದು ಯಾರೇ ಅಧಿಕಾರದಲ್ಲಿರಿ, ಎಲ್ಲ ಪಕ್ಷಗಳು, ಎಲ್ಲ ರಾಜಕೀಯ ಪಕ್ಷಗಳು ಇದೇ ತರ ಮಾಡ್ತೇವೆ. ಅವರು ತಪ್ಪು ಅಥವಾ ಏನಾದರೂ ಒಂದು ಸಿಕ್ಕಿದ್ರೆ ಸಾಕು, ಹೆಣ್ಮಕ್ಳದೊಂದು ವಿಷಯ ಸಿಕ್ಕರೆ ಸಾಕು, ಅದನ್ನೇ ದೊಡ್ಡದು ಮಾಡುವಂತ ಇದು ನಮ್ಮಲ್ಲಿ ಒಂದು ಚಾಳಿಯಾಗಿ ಹೋಗಿದೆ. ಯಾರನ್ನ ಒಬ್ರು ವಿರೋಧಿಗಳನ್ನು ಮುಗಿಸ್ಬೇಕಾ, ಅವ್ರನ್ನ ಹೆಣ್ಣನ್ನೇ ಅಸ್ತ್ರ ಮಾಡ್ಕೊಂಡು ಆ ವಿರೋಧಿಗಳನ್ನ ಮುಗಿಸೋಕೆ ಟ್ರೈ ಮಾಡ್ತಾನೆ. ಇಲ್ಲ, ಅದು ಅಷ್ಟೇ ರಾಜಕೀಯ ದ್ವೇಷದಿಂದ ಅದಾಗಿದೆ. ಅವ್ರು ಬಳಸಿದ್ದಾರೆ ಪದ ಅನ್ನೋದು ಇನ್ನೂ ತನಿಖೆ ನಡೀತಾ ಇದೆ, ತನಿಖೆ ನಡಿಬೇಕಾಗತ್ತೆ. ಅವ್ರಿಗೆ ಇವಾಗ ಹೈಕೋರ್ಟ್ ರಿಲೀಫು ಕೊಟ್ಟಿದೆ. ಆದ್ರೆ ಹೈಕೋರ್ಟ್ ರಿಲೀಫ್ ಕೊಟ್ಟು ಅವ್ರು ರಿಲೀಸ್ ಆದ್ರು ಅವರು ಇವಾಗ ಒಂದು ಗೆದ್ದ ಸಂಭ್ರಮದಲ್ಲಿ ಇದ್ದಾರೆ. ಯಾಕೆಂದ್ರೆ ಹೈಕೋರ್ಟ್ ಚಮಾರಿ ಹಾಕಿದೆ, ಒಂದು ನಿಯಮ ಪ್ರಕಾರವಾಗಿ ಒಂದು ರೀತಿಯನ್ನು ನಡ್ಕೊಂಡಿಲ್ಲ ಅನ್ನೋದ್ರಿಂದನೇ ಅವರಿಗೆ ಬೇಲ್ ಸಿಕ್ಕಿದೆ. ಅದಿನ್ ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ, ರಾಜಕೀಯದಲ್ಲಿ ಕೆಸರ ಚಾಟ ಇದು ಎಲ್ಲ ಇರ್ತವೆ. ಇದು ಇಲ್ಲಿಗೆ ಮುಗ್ದು ಹೋಗುದಿಲ್ಲ. ಇದರಿಂದ ಇದೇನಾದ್ರೂ ಅಕಸ್ಮಾತ್ ಸುಳ್ಳಾಗಿದ್ರೆ ಅಥವಾ ಇವ್ರು ಹೇಳಿ ಸತ್ಯ ಆಗಿದ್ರೆ ಇವರ ಮರ್ಯಾದೆ ಹೋಗುತ್ತೆ. ಅಕಸ್ಮಾತ್ ಅವ್ರು ಹೇಳಿ ಸುಳ್ಳಾಗಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ಮುಖಭಂಗ ಅಂತೂ ಖಂಡಿತ ಆಗತ್ತೆ. ಯಾಕೆಂದ್ರೆ ಎರಡು ಪಕ್ಷಗಳಿಗೆ ಈ ಒಂದು ಇಶ್ಯೂ ಇದೆಯಲ್ಲ, ಇದು ಅವರು ದೊಡ್ಡದ್ ಮಾಡಿದ್ದಾರೆ ಅನ್ನೋದ್ರಿಂದ ಇವರು ಬಿಜೆಪಿ ಅವರು ಇವರು ಅಕಸ್ಮಾತ್ ಹೇಳದೇ ಇದ್ರೆ, ಈ ತನಿಖೆಯಲ್ಲಿ ಹೇಳಲೇ ಇಲ್ಲ, FSLಗೆ ಇದಕ್ಕೆಲ್ಲ ಕಳಿಸ್ತಾರೆ, ಆವಾಗ ಹೇಳಲೇ ಇಲ್ಲ, ಅವ್ರು ಹೇಳಿದ ಪದನೇ ಬೇರೆ ಅನ್ನೋದಾಗಿದ್ರೆ ಸಿ ಟಿ ರವಿ ಅವರಿಗೆ ಗೆಲುವು ಸಿಕ್ಕಾಗ ಆಗತ್ತೆ. ಕೋರ್ಟ್ ತೀರ್ಪಕ್ಕಿಂತನೂ ಕೋರ್ಟ್ ಇವರನ್ನ ಬರ್ಸ್ಕೊಂಡ ರೀತಿ ಇದರ ಮೇಲೆ ಅವರಿಗೆ ಜಾಮೀನು ಕೊಟ್ಟಿದೆ, ದ್ವೇಷದಿಂದಾನೇ ಮಾಡಿದ್ದಾರೆ ಅನ್ನೋ ಉದ್ದೇಶದಿಂದ ಜಾಮೀನು ಕೊಟ್ಟಿದೆ. ಇದನ್ನ ನೆಕ್ಸ್ಟ್ ತನಿಖೆ ನಡೀತೆ, ಆ ತನಿಖೆ ಆಗ್ಬೇಕು, FSL ವರದಿ ಬರಬೇಕು, ಅವೆಲ್ಲ ಬಂದ ನಂತರ ಇದಕ್ಕೆ ಕ್ಲಿಯರ್ ಪಿಕ್ಚರ್ ಸಿಕ್ಕತ್ತೆ. ಆದ್ರೆ ನಾನು ಹೇಳೋದು ಇದು ಈ ಅಧಿವೇಶನ ಅಂತಲ್ಲ, ಇಲ್ಲಿ ಹಾಗೂ ಕೇಂದ್ರ ಸರ್ಕಾರದ ಎರಡು ಅಧಿವೇಶನದಲ್ಲೂ ಅಲ್ಲಿ ಇರುವಂತವ್ರು ಎಂತೆಂತ ಭಾಷೆ ಬಳಸ್ಕೊಂತಾರೆ, ಅವರೆಲ್ಲ ನಿಜವಾಗೂ ಬುದ್ಧಿವಂತರ, ಇವರೆಲ್ಲರೂ ನಮ್ಮ ಆಳುವಂತ ಜನರ ಅಂತ ಕೇಳಿಸ್ದ ನೆನ್ಸ್ಕೊಂಡಾಗ ನನಗೆ ಬೇಜಾರಾಗತ್ತೆ. ಯಾಕಂದ್ರೆ ಇವ್ರು ಅವ್ರ ಬಗ್ಗೆ ಹೇಳಿದ್ರು, ಅವ್ರು ಇವ್ರಿಗೆ ಎಷ್ಟೆಲ್ಲ ಹೇಳಿದ್ರು, ಸ್ಪೀಕರ್ ಎಲ್ಲ ಕ್ಯಾರಕ್ಕೆ ಅದ್ರ ಬಗ್ಗೆ ಕ್ಲಿಯರಿಟಿ ಕೊಟ್ಟು ಹೋದ್ರು, ಆಮೇಲೆ ಇವ್ರು ಏನೇನ್ ಮಾಡಿದ್ರು ಇವೆಲ್ಲ ಇದೆ. ಆದ್ರೂ ಅದು ಇದಾಯ್ತು ಅಂದ ತಕ್ಷಣ ಅವ್ರು ಇವ್ರ ಬಗ್ಗೆ ಹೇಳೋದು, ಇವ್ರು ಅವ್ರ ಬಗ್ಗೆ ಹೇಳೋದು, ಆ ಒಂದು ಏನು ವಿಧಾನ ಪರಿಷತ್ ಇದೆ ಅದಕ್ಕೊಂದು ಬೆಲೆ ಇದೆ. ಆ ಬೆಲೆನೇ ಎಲ್ಲ ಸೇರಿ ಹಾಳು ಮಾಡ್ತಾರೆ. ಅದು ಏನ್ ಮಾಡೋದಕ್ಕೂ ಆಗೋದಿಲ್ಲ. ಇವತ್ತಿನ ಪರಿಸ್ಥಿತಿ ಹಾಗಾಗಿ ಹೋಗಿದೆ. ಅದಕ್ಕೊಂದು ಘನತೆ ಗೌರವ ಇರಬೇಕು. ಅದ್ರ ಜೊತೆ ಸಿ ಟಿ ರವಿ ಅವ್ರು ಹೇಳಿದ್ರು ಅಂದಾಗ ಅದಕ್ಕೆ ಕಾನೂನು ರೀತಿಯಾಗಿ ವರ್ತಿಸಿದ್ರೆ ಸರ್ಕಾರ ಅದಕ್ಕೊಂದು ಬೆಲೆ ಇರ್ತಿತ್ತು. ಅದಕ್ಕೆ ಒಂದು ಕಾನೂನು ರೀತಿಯಾಗಿ ಯಾವ ಒಬ್ಬ ಅಪರಾಧಿಗಾಗ್ಲಿ ಅಥವಾ ಯಾರೇ ಆಗ್ಲಿ ಅದು ಕಾನೂನು ಪ್ರಕಾರ ಪೊಲೀಸರು ಅರೆಸ್ಟ್ ಮಾಡ್ಬೇಕು. ಅಲ್ಲಿ ರೌಡಿಜಮ್ ಮಾಡೋಕು ವಿಧಾನ ಇದ್ರೊಳಗೆ ವಿಕಾಸಸೌಧ ಒಳಗಡೆನೆ ರೌಡಿಗಳು ಬಂದು ಸಾಯಿಸ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದಿದ್ದು ಅವೆಲ್ಲ ನಾವು ಯಾವುದೇ ಕಾರಣಕ್ಕೂ ಅಂತ ಇದರಲ್ಲಿ ಯಾವುದೇ ವಿಕಾಸಸೌಧದಲ್ಲಾಗಿ ವಿಧಾನಸೌಧದಲ್ಲಾಗಿ ಆ ತರ ನಡೆದಾಗ ಸರ್ಕಾರ ಗಂಭೀರವಾದ ಕ್ರಮ ಕೈಗೊಳ್ಬೇಕು. ಇಲ್ಲ ಅಂದ್ರೆ ಸಾರ್ವಜನಿಕರಿಗೆ ಈ ವಿಕಾಸಸೌಧ, ವಿಧಾನಸೌಧ ಒಂದು ನೆಗೆ ಪಾಟಲಿಕ್ಕೆ ಆಗುತ್ತೆ. ಅಲ್ಲಿ ಬಂದಂತ ಗುಂಡಾ ರೀತಿ ವರ್ತಿಸುವುದು, ಅವ್ರ ಮೇಲೆ ಹಲ್ಲೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದು, ಅವೆಲ್ಲ ಮುಂದೊಂದು ದಿನ ಅದು ಏನಾಗುತ್ತೆ, ಈ ಪಕ್ಷದವ್ರು ಮಾಡಿದ್ರು ಅಂದ್ರೆ ಇನ್ನೊಂದು ಪಕ್ಷದವರು ಅದೇ ತರ ಮಾಡ್ತಾರೆ, ಅವ್ರ ಕಾರ್ಯಕರ್ತರು ಬಂದು. ಅದಕ್ಕೆ ಅವಕಾಶ ಕೊಡಬಾರ್ದು. ಅವಕಾಶಕ್ಕೆ ಅಲ್ಲಿ ಮಾಡಿದಂಥವ್ರು ಇವ್ರು ಏನೇ ತಪ್ಪು ಮಾಡಿದ್ರು ಕೋರ್ಟ್ ಮುಖಾಂತರ ಶಿಕ್ಷೆ ಆಗುತ್ತೆ. ಅವ್ರಿಗೆ ಶಿಕ್ಷೆ ಕೊಡೋದು ಅಥವಾ ಹಲ್ಲೆ ಮಾಡುವ ಅಧಿಕಾರ ಇಲ್ಲ. ಏನೇ ಆಗ್ಲಿ, ಅವ್ರ ಕಾರ್ಯಕರ್ತರಾಗ್ಲಿ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅನ್ನೋದು ಅವರೆಲ್ಲರ ಹಣೆ ಬರನು ಗೊತ್ತಿದೆ. ಅವರೆಲ್ಲರೂ ಯಾರಿಗೆ ಏನ್ ಮಾಡ್ತಾರೆ, ಅವ್ರು ಏನ್ ಮಾಡ್ತಾರೆ, ಇವ್ರು ಏನ್ ಮಾಡ್ತಾರೆ ಅನ್ನೋದು ನಾವೆಲ್ಲವೂ ನೋಡಿದೀವಿ ರಾಜಕೀಯದಲ್ಲಿ. ಅದು ಒಂದು ಕೊಚ್ಚೆ ತರ ಇರುವಂತ ಒಂದು ಇದು, ಅದು ಅದಕ್ಕೆ ಎಷ್ಟೇ ಕಲ್ಲು ಎಸೆದ್ರು ಅದು ನಮ್ಮ ಮುಖಕ್ಕೆ ಇದೆ. ಆದ್ರೆ ಅದನ್ನ ಬಿಟ್ಟು ನಾವು ಬದುಕೋಕ್ಕಾಗೋದಿಲ್ಲ. ಅದಕ್ಕಾಗಿ ಅದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ ರಾಜಕೀಯ ಅನ್ನೋದು. ಆದ್ರೆ ಅದನ್ನ ಅವ್ರ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋರೆ ಜಾಸ್ತಿ ಆಗಿದ್ದಾರೆ. ಆದ್ರೆ ನಾನು ಹೇಳೋದು, ವಿಕಾಸಸೌಧ ಅನ್ನೋದು ಒಂದು ದೇವಸ್ಥಾನ ಇದ್ದಂತೆ. ಅಲ್ಲಿ ಜನರಿಗೆ ಸೇವೆ ಮಾಡಲಿಕ್ಕೆ ಅಲ್ಲಿ ನಿರ್ಧಾರ ಆಗುವಂಥದ್ದು. ಎಷ್ಟೆಷ್ಟೋ ಮಸೂದೆಗಳ ಮಂಡನೆ ಆಗು, ವಿಧಾನಸೌಧ, ವಿಕಾಸಸೌಧ ಅಂತ ಇದರಲ್ಲಿ ಅಲ್ಲಿ ಸ್ಪೀಕರ್ ಅವರು ಹಾಗೆ ಸ್ಟ್ರಾಂಗ್ ಆಗಿ ಆಕ್ಷನ್ ತಗೊಂಡು ಪೊಲೀಸರು ಬಂದ್ರೆ ಅಥವಾ ಅಲ್ಲಿ ರೌಡಿಗಳು ಬಂದವ್ರ ಮೇಲೆ ಅವರು ಆಕ್ಷನ್ ತಗೊಳ್ಬೇಕಿತ್ತು, ಅದನ್ನು ಸರಿಯಾಗಿ ಮಾಡ್ಲಿಲ್ಲ. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರು, ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಇವ್ರು ಹೇಳ್ತಾ ಇದ್ರು. ಅದೇನಾಗುತ್ತೆ ಗೊತ್ತಿಲ್ಲ. ಅವ್ರು ಕೋರ್ಟ್ ಮುಖಾಂತರ ಆದ್ರೂ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಇಲ್ಲಾಂದ್ರೆ ಜನಸಾಮಾನ್ಯರು ಅದನ್ನ ಇನ್ನೊಂದಿನ ಅವರು ಹಾಗೆ ಮಾಡ್ತಾರೆ. ಓ, ಅವರಿಗಾಗುತ್ತೆ, ದುಡ್ಡಿದ್ದವ್ರು ಪ್ರತಿಯೊಬ್ಬರು ಇದೇ ತರ ಮಾಡೋಕೆ ಹಿಡಿತಾರೆ. ಇವ್ರು ರಾಜಕೀಯದಿಂದ ಮಾಡ್ತಾರೆ, ಹಣ ಇದ್ದವ್ರು ಹಣ ಬಲದಿಂದ ಮಾಡ್ತಾರೆ. ಈ ರೀತಿ ನಡಿಬಾರ್ದು ಅನ್ನೋ ಉದ್ದೇಶದಿಂದ ಅದು ಕಠಿಣವಾದ ಶಿಕ್ಷೆ ಆಗ್ಬೇಕು. ಸಿ.ಟಿ. ರವಿ ಅವರು ಹೇಳಿದ್ದು ತಪ್ಪಾದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುಳ್ಳು ಆರೋಪ ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಆಗ್ಬೇಕು. ಆವಾಗ ಮಾತ್ರ ಜನರಿಗೆ ನಂಬಿಕೆ ಬರುತ್ತೆ. ಇಲ್ಲಾಂದ್ರೆ ಜನ ಹೇಗೆ ನಂಬ್ತಾರೆ? ಅವ್ರು ಬಂದಾಗ ಇವ್ರ ಬಗ್ಗೆ ಮಾಡ್ತಾರೆ, ಇವ್ರು ಬಂದಾಗ ಅವ್ರ ಬಗ್ಗೆ ಮಾಡ್ತಾರೆ. ಜನರಿಗೆ ಒಳ್ಳೆ ಆಡಳಿತ ಯಾವಾಗ ಕೊಡ್ತೀರಿ ನೀವು? ಜನಕ್ಕೆ ಎಷ್ಟು ಸಮಸ್ಯೆಗಳಿದ್ದಾವೆ ಎಲ್ಲೋ, ನಾವು ಹಾಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಎಲ್ಲ ಸರ್ಕಾರಗಳು ಹೇಳ್ತಾರೆ. ಆದ್ರೆ ಜನರು ಇವತ್ತು ಸಮಸ್ಯೆಯಲ್ಲಿದ್ದಾರೆ. ಜನರನ್ನ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಯಾವ ಸರ್ಕಾರಗಳು ಏನೂ ಮಾಡ್ತಾ ಇಲ್ಲ. ಇವ್ರು ಇವರ ಬೇರೆ ಬೇಯಿಸ್ಕೊಂತ ಇದ್ದಾರೆ, ಇವರು ಇವ ಜಗಳ ಆಡ್ಕೊಂತಾರೆ, ಆಮೇಲೆ ಇವ್ರು ಒಂದಾಗ್ತಾರೆ. ಎಲ್ಲ ಪಕ್ಷದವ್ರು ಚಂದ ಮಾಡಿ ಮಾತಾಡ್ತಾರೆ. ಇಲ್ಲಿ ಮಾತ್ರನೇ ಈ ತರ ಇರುತ್ತೆ. ಆಮೇಲೆ ಅವ್ರು ಚಂದ ಆಗಿ ಅವ್ರು ಚಂದ ಮಾಡಿ ಮಾತಾಡ್ಕೊಂಡು ಒಳ್ಳೆ ರೀತಿಯಿಂದ ಅವ್ರ ಭೋಜನ ಕೂಟಕ್ಕೆ ಇವ್ರು ಹೋಗ್ತಾರೆ, ಇವ್ರ ಭೋಜನ ಕೂಟಕ್ಕೆ ಅವ್ರು ಹೇಳ್ತಾರೆ, ಸಪ್ರೇಟ್ ಸಿಗ್ದಾಗ ಸಾರಿ ಮೇರ್ರೆ ಅಂತೇಳಿ ಅಲ್ಲಲ್ಲಿ ಎಲ್ಲ ಅವ್ರು ಸರಿ ಮಾಡ್ಕೊಂತಾರೆ. ಆದ್ರೆ ಸಾಮಾನ್ಯ ಜನಕ್ಕೆ ಏನ್ ಸಂದೇಶ ಹೋಗುತ್ತೆ? ಕೆಟ್ಟ ಶಬ್ದಗಳು ಅಲ್ಲಿ ಬಳಸಬಾರ್ದು ಅಂತದ್ ಬಳಸಿದ್ರೆ ಕಠಿಣ ಕಠಿಣ ಶಿಕ್ಷೆ ಕೊಡ್ಬೇಕು ಎಲ್ಲರೂ. ವಿಧಾನ ಪರಿಷತ್ ಆಗಿರ್ಬೋದು, ಕೇಂದ್ರ ಸರ್ಕಾರದ ಇದಾಗಿರ್ಬೋದು, ಪ್ರತಿಯೊಂದು ಸಂಸತ್ತಲ್ಲಿ ಆಗಿರ್ಬೋದು, ಅಲ್ಲಿ ಯಾರು ಕೆಟ್ಟದಾಗಿ ವರ್ತಿಸಿದ್ರು ಅವರಿಗೊಂದು 3 ತಿಂಗಳು 6 ತಿಂಗಳು ಅಲ್ಲಿ ಬರ್ಲಿಕ್ಕೆ ಬಿಡಬಾರ್ದು. ಆವಾಗ ಅವ್ರು ಪಾಠ ಕಲಿತಾರೆ. ಅವ್ರನ್ನ ಇದು ಮಾಡ್ಬೇಕು, ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಏನ್ಗೂ ಬಿಡಬಾರ್ದು. ಆ ರೀತಿ ಕಾನೂನು ತಂದ್ರೆ ಮಾತ್ರ ಇದಕ್ಕೆ ವರ್ಕ್ ಆಗುತ್ತೆ ಹೊರತು ಇವ್ರು ಜನರಿಂದ ಗೆದ್ದು ಬಂದಿದ್ದೀವಿ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ಹಣ ಕೊಟ್ಟು ಗೆದ್ದು ಬಂದಿದ್ದೀವಿ, ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳಿ ಅಂತ ಜಾಗದಲ್ಲಿ ಸಂಸತ್ತಲ್ಲಿ ಇಲ್ಲೆಲ್ಲ ರೌಡಿಸಂ ತರ ವರ್ತಿಸೋದು ಹಾಗೂ ಕೆಟ್ಟ ಪದಗಳನ್ನ ಬಳಸೋದು, ಅವರನ್ನ ಇವ್ರು ಬಳಸಿದ್ರಂತ ಇವ್ರು ಅವ್ರು ಬಳಸಿದ್ರು, ಈ ತರ ಎಲ್ಲ ಪ್ರತಿಭಟನೆ ಇಂಥದ್ನೆಲ್ಲ ಮಾಡಿ ಜನರನ್ನ ದಾರಿ ತಪ್ಪಿಸೋದು ಎಷ್ಟು ಸರಿ?
ಇದು ತನಿಖೆ ಆಗಿ ಕರೆಕ್ಟಾಗಿ ಎಲ್ಲರಿಗೂ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಹಾರೈಕೆ. ಸಾಮಾನ್ಯ ಜನರು ಹಣ ಕಟ್ಟೋದು, ಟ್ಯಾಕ್ಸ್ ಕಟ್ಟುವಂಥವ್ರು ನಾವು. ನಮ್ಮ ದುಡ್ಡಲ್ಲಿ ನೀವು ಮಾಡ್ತಾ ಇರೋದು, ನಿಮ್ಮ ದುಡ್ಡಿಂದ ನಾವು ಬದುಕುತ್ತಾ ಇಲ್ಲ. ನಾವು ಕಷ್ಟಪಟ್ಟಿದ್ದ ದುಡ್ಡಿಂದ ನೀವು ಇದು ಮಾಡ್ತಾ ಇದ್ದೀರಿ ಅಥವಾ ನಿಮ್ಮ ಇದಾಗ್ತಾ ಇರೋ ನೀವು ಪ್ರತಿಯೊಂದು ಯೂಸ್ ಮಾಡೋದ್ರಲ್ಲೂ ಅದು ನಮ್ಮ ಇದಿದೆ. ಪ್ರತಿಯೊಬ್ಬ ಸಾಮಾನ್ಯನ ಹಣ ಇದೆ, ಅವನ ಬೆವರ ದುಡಿಮೆ ಇದೆ ಅದರಲ್ಲಿ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ಒಂದರಲ್ಲೂ ನಾವು ನಿಮಗೆ ಇದು ಮಾಡ್ತಾ ಇದ್ವಿ, ಅದಕ್ಕೆ ಅವನಿಗಾಗಿ ನೀವು ಬದುಕೋತರ ಜನನಾಯಕರಾಗಿ ಹೊರಬೇಕು ಹೊರತು ಇವರ ಸ್ವಾರ್ಥಕ್ಕೂ ಇವರ ದೇಶಕ್ಕೂ ಈ ಸದನಗಳನ್ನ ಹಾಗೂ ವಿಧಾನ ಪರಿಷತ್ಗಳನ್ನ ಹಾಗೂ ವಿಧಾನಸೌಧಗಳನ್ನ ಬಳಸ್ಕೊಂಡು ಅದನ್ನ ಅಪಪ್ರಚಾರ ಮಾಡಬೇಡಿ ಅನ್ನೋದೇ ನಾನು ಎಲ್ಲ ರಾಜಕೀಯ ಪಕ್ಷಗಳ ನಾಯಕರ ಮೇಲೆ ವಿನಂತಿ ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.